ಪುನೀತ್ ರಾಜ್ಕುಮಾರ್ ಅವರ ನಲವತ್ತ ಒಂಬತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಬೆಂಗಳೂರು ಪೂರ್ವದ ಕರಿಯಣ್ಣನ ಪಾಳ್ಯದಲ್ಲಿ ಡಾಕ್ಟರ್ ಪುನೀತ್ BIRTHDAY CELEBRATION. ಕರಿಯಣ್ಣನ ಪಾಳ್ಯದ ಗಂಗಾಂಬಿಕಾ ಕನ್ನಡ ಯುವಕರ ಸಂಘದ ವತಿಯಿಂದ RAKTADANA ಆರೋಗ್ಯ ಶಿಬಿರ. ಪುನೀತ್ BIRTHDAY ಪ್ರಯುಕ್ತ RAKTADANA ಮತ್ತು ಉಚಿತ ಆರೋಗ್ಯ ಶಿಬಿರ. ನೂರಾರು ಜನ ಪುನೀತ್ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳಿಂದ RAKTADANA ಆರೋಗ್ಯ ಶಿಬಿರದ ಸೌಲಭ್ಯ ಪಡೆದುಕೊಂಡಿದ್ದಾರೆ ನೂರಾರು ಜನ. ಸಾವಿರಾರು ಜನಕ್ಕೆ ANNADANA ವ್ಯವಸ್ಥೆ.
ಇವಾಗ ನಿನ್ನೆ ನಿನ್ನೆ ನೈಟ್ ಆಗಿತ್ತು.
ಸರ್, ಬಡವ್ರಿಗೆ ಆರಾಧ್ಯ ದೈವ, ಕನ್ನಡಿಗರ ಕಣ್ಮಣಿ ಆದ ಪುನೀತ್ ಅವ್ರದ್ದು ಇವತ್ತು ನಲವತ್ತೊಂಬತ್ತನೇ ಹುಟ್ಟುಹಬ್ಬ. ಅವ್ರು ನಮ್ಮನ್ನಾಗಲಿ ಎರಡು ವರ್ಷ ಆಯಿತು. ಅವ್ರು ಅಗ್ಲವ್ರೆ ಅಂತೇನಿಲ್ಲ, ಅವ್ರು ಮಾಡ್ತಾ ಇರೋ ದಾನ ಧರ್ಮ ಏನು ಮಾಡ್ತಾ ಇದ್ರು ಅದನ್ನ ಎಲ್ಲ ಕನ್ನಡ ಅಭಿಮಾನಿಗಳು ಅವ್ರ ಹೆಸರಲ್ಲಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಭಾಗವಾಗಿ ಇಲ್ಲಿ ನಮ್ಮ ಗಂಗಾಂಬಿಕೆ ಕನ್ನಡ ಯುವಕರ ಸಂಘದವರು ಯಾವಾಗ ಕನ್ನಡ ಪರವಾದ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಪ ಮೊದಲು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಹುಟ್ಟುಹಬ್ಬ ಆಚರಿಸ್ತಾ ಇದ್ರು. ಈ ಪುನೀತ್ ಇದಾದ್ಮೇಲಿಂದ ತಂದೆ ಇದು ಮಾಡೋದ್ರಿಂದ ಅವರು ಮಗಂದು ಮಾಡ್ಬೇಕನ್ಬಿಟ್ಟು ಅದನ್ನ ಎರಡು ವರ್ಷದಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು RAKTADANA ಶಿಬಿರ ಏರ್ಪಡಿಸಿದ್ದಾರೆ. ಆಮೇಲೆ ಶುಗರ್ ಟೆಸ್ಟು, ಕಣ್ ಟೆಸ್ಟು, ಮತ್ತು ಒಂದು ಸಾವಿರಾರು ಜನಕ್ಕೆ ಬಿರಿಯಾನಿ ಊಟ ಅವ್ರ ಹೆಸರಲ್ಲಿ ಒಂದು ಅನ್ನ ಸಂತರ್ಪಣೆ ಮಾಡಿದ್ರೆ ಅವ್ರಿಗೂ ಒಂದು ಒಳ್ಳೇದಾಗ್ತೈತೆ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ತೈತೆ. ಅವ್ರ ಅಶ್ವಿನಿ ಮೇಡಮು ಅವ್ರ ಮಕ್ಕಳಿಗೆಲ್ಲ ಇನ್ನೂ ಅವ್ರ ತಂದೆ ಥರ ಸೇವೆ ಮಾಡೋಕೆ ಶಕ್ತಿ ಕೊಡಲಿ ಅಂತ ಎಲ್ಲ ಐ ಆರು ಕೋಟಿ ಕನ್ನಡ ಜನತೆನೂ ಅವ್ರ ಪರವಾಗಿ ಕೇಳಿಕೊಂಡು ನಾವಿಲ್ಲಿ ಅದನ್ನ ಆಚರಿಸ್ತಾ ಇದ್ದೀವಿ.
ಅವ್ರು ಹಾಸ್ಪಿಟಲ್ ಫ್ರೀಯಾಗಿ ಕೊಡ್ತಾರ, ಬೇಡ ಅಂತ ಚೆನ್ನಾಗಿಲ್ಲ ಅಂತ ರಾಮನ್ ತಗೊಳಲ್ಲ. ಈಗ ರಾಮನ್ ಕೊಟ್ಟಿರಲ್ಲ ಮತ್ತೆ ಅವ್ರ ಕಂಪ್ನಿದು. ಅವನಿಗೆ ಬೇಕರಿ ಮಗನ ಬಂದಿದ್ದಾನೆ.
ಖಂಡಿತ ಇದ್ದಾರೆ
ಏನೆಲ್ಲ ಆಗ್ತಾ ಇದೆ ಇವತ್ತು?
ಸರ್. ಇವತ್ತು ಎಲ್ಲ B P, sugar, ice checkup, ತಿರುಗಿ RAKTADANA ಶಿಬಿರ, ತಿರುಗಿ ANNADANA ಎಲ್ಲ ನಮ್ಮ ಗಂಗಾಂಬ ಸಂಘ ವತಿಯಿಂದ ಏರ್ಪಡಿಸಿದ್ದೀರಿ ಸರ್.
ಎಷ್ಟು ಜನಕ್ಕೆ ANNADANA ವ್ಯವಸ್ಥೆ ಇದೆ ಇವತ್ತು?
ಒಂದು ಸಾವಿರ ಜನಕ್ಕೆ ಮಾಡಿಸಿದ್ದೀರಿ, ಒಂದು ಸಾವಿರದ ನೂರು ಸಾವಿರದ ಇನ್ನೂರು ಜನ ತಿನ್ಬೋದು ಸರ್.
ಎಷ್ಟು ವರ್ಷಗಳಿಂದ ಈ ಸೇವಾ ಕಾರ್ಯ ನಡ್ಕೊಂಡ್ ಬರ್ತಾ ಇದೆ ಇಲ್ಲಿ?
ಸರ್, ನಾವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ನಾವು ಮಾಡ್ತಾಯಿದ್ದೀರಿ. ಹಿಂದೆ ನಮ್ಮ ಹಿರೀಕರು ಮಾಡ್ತಾಯಿದ್ರು. ತೊಂಬತ್ತೊಂಬತ್ತರಿಂದ ಕಂಟಿನ್ಯೂ ನಾವೇ ಮಾಡ್ಕೊಂಬರ್ತಾಯಿದ್ದೀವಿ ಸರ್.